ಸನ್ಮಾನ್ಯ ಮುಖ್ಯಮಂತ್ರಿಗಳು ಶಂಕುಸ್ಥಾಪನೆ ಮಾಡಕ್ ಬರ್ತಿದ್ದಾರೆ. ನಮ್ದು ಕುಣಿಗಲ್ಗೆ ಕೊಡೋದಕ್ಕೆ ನಮ್ದೇನು ವಿರೋಧ ಇಲ್ಲ. ಮಾಗಡಿಗೆ ಈಗ ಸಿದ್ದರಾಮಯ್ಯನವರು ಕನ್ನಡಕ ಹಾಕೊಂಡು ಮಾಸ್ಕ್ ಹಾಕೊಂಡು ಕರೋನಾ ಅಂತ ಸಂದರ್ಭದಲ್ಲಿ ಮೇಕೆದಾಟು ಯೋಜನೆ ಹೋರಾಟ ಮಾಡಿದ್ರು. ಯಾರ್ಯಾರೋ ಡಿ ಕೆ ಶಿವಕುಮಾರ್ ಪಕ್ಕದಲ್ಲಿ ನಿಂತ್ಕೊಂಡು ಸಿದ್ದರಾಮಯ್ಯನವರು ಅವತ್ತು ಐದು ಸಾವಿರ ಕೋಟಿ ಇಡಬೇಕು, ಬಿಜೆಪಿಯವರು ಅಧಿಕಾರದಲ್ಲಿದ್ದಾರೆ, ಮೇಕೆದಾಟು ಯೋಜನೆಗೆ ಅನುಮತಿ ಕೊಡಬೇಕು ಅಂತೇಳಿ ಭಾರಿ ಭಾರಿ ಮಾತಾಡಿದ್ರು. ಯಾರೋ ಇದೇ ಡಿ ಕೆ ಶಿವಕುಮಾರ್ ಮತ್ತೆ ಸಿದ್ದರಾಮಯ್ಯನವರು. ಇವತ್ತು ಬಡ್ಜೆಟ್ ನ ಎರಡನೇ ಬಡ್ಜೆಟ್ ಮಂಡಿಸಿದ್ದಾರೆ. ಏನಾದ್ರು ಎತ್ತಿನೊಳೆ ಬಗ್ಗೆ ಮಾತಾಡಿದಾರಾ ಮಿಸ್ಟರ್ ಡಿ ಕೆ ಶಿವಕುಮಾರ್ ಅವರೇ? ನೀವು ಬಹಳ ಬಹಳ ಮಾತಾಡ್ತೀರಾ, ನೀವು ಟ್ರಬಲ್ ಶೂಟರ್ ಅಂತೇಳಿ ಹಿಮಾಚಲ್ ಪ್ರದೇಶಕ್ಕೆ ಹೋಗ್ತೀರಾ, ನಮ್ಗೆ ಸಂತೋಷ, ನಿಮ್ ಬಗ್ಗೆ ನಮ್ದು ಏನು ತಕರಾರಿಲ್ಲ. ನೀವು ಕುಣಿಗಲಲ್ಲಿ ರಾಜಕೀಯ ಮಾಡೋದಕ್ಕೆ ಮಾಗಡಿಲಿ ನಿಮ್ಗೆ ಓಟ್ ಬರಲ್ಲ, ಅದು ಜೆ ಡಿ ಎಸ್ ಬೆಲ್ಟ್ ಅಂತೇಳಿ ಮಾಗಡಿ ಕುಣಿಗಲ್ಗೆ ನೀರು ಕೊಡೋದಕ್ಕೆ ಇವತ್ತು ಮೇಕೆದಾಟು ಯೋಜನೆ ಐದು ಸಾವಿರ ಕೋಟಿ ಇಟ್ಟಿಲ್ಲ, ಬಡ್ಜೆಟ್ ಅಲ್ಲಿ ಒಂದು ಮಾತಾಡಿಲ್ಲ ಅದ್ರ ಬಗ್ಗೆ, ಮೇಕೆದಾಟು ಬಗ್ಗೆ. ನೀವು ಹೇಮಾವತಿ ಬಗ್ಗೆ ಒಂದು ಮಾತಾಡಿಲ್ಲ, ಎತ್ತಿನೊಳೆ ಬಗ್ಗೆ ಒಂದು ಮಾತಾಡಿಲ್ಲ. ನೀವು ಇವತ್ತು ನಮಗೆ ಈ ತುಮಕೂರು ಜಿಲ್ಲೆಗೆ ನೀರು ಸಾಲ್ತಾ ಇಲ್ಲ. ನಮಗೆ ಇವತ್ತು ಕೂಡ ಇವತ್ತು ತೀವ್ರ ಬರಗಾಲ ಹೋದ ವರ್ಷ ನಾವು ಎದುರಿಸಿದ್ದೇವೆ. ನಾವು ಇವತ್ತು ಆ ಆಧುನೀಕರಣ ಮಾಡೋದಕ್ಕೆ ನಮ್ಮ ಸರ್ಕಾರ ಇದ್ದಾಗ, ಕುಮಾರಸ್ವಾಮಿ ಅವರಿದ್ದಾಗ ಆರ್ನೂರು ಕೋಟಿ ಕೊಟ್ಟರು. ಇವತ್ತೇನೋ ಅಗಲೀಕರಣ ಆಗಿ ನಾವು ಸ್ವಲ್ಪ ಉಸಿರಾಡುವಂತ ಪರಿಸ್ಥಿತಿಗೆ ನೀರನ್ನ ನಮ್ಮ ತಾಲೂಕುಗಳಿಗೆ ತುಂಬಿಸೋದಾಗಿದೆ. ಈಗ ನೀವು ಬೇರೆ ಬೇರೆ ತಾಲೂಕಿಗೆ ಇವತ್ತು ಪಾರ್ಲಿಮೆಂಟ್ ಚುನಾವಣೆ ಬಂದಿದೆ ಅಂತ ಹೇಳಿ ನೀವು ಬೇರೆ ಮಾಗಡಿಗೆ, ನೀವು ಎತ್ತಿನೊಳೆ ಇಂದ ನೀವು ತಗೊಂಡೋಗ್ರಿ, ನಮ್ದೇನ್ ತಕರಾರಿಲ್ಲ. ನೀವು ಮೇಕೆದಾಟಿಗೆ ಇವತ್ತು ಹೋರಾಟ ಮಾಡಿದ್ರಿ, ಒಂದ್ ರೂಪಾಯಿ ದುಡ್ಡು ಇಡ್ಲಿಲ್ಲ, ಅದ್ರ ಮೇಲೆ ಓಟ್ ಹಾಕ್ಸ್ಕೊಂಡ್ರಿ. ಇವತ್ತು ಆ ಮೇಕೆದಾಟ್ ಬಗ್ಗೆ ಮಾತಾಡ್ಲಿಲ್ಲ. ನಾನು ಮುಖ್ಯಮಂತ್ರಿಗಳಿಗೆ ಮಾತಾಡ್ತಿದ್ದೇನೆ, ಇವತ್ತು ಕುಣಿಗಲ್ ಬರ್ತಾ ಇದ್ದೀರಾ, ದಯವಿಟ್ಟು ನೀವು ಮೇಕೆದಾಟ್ ಬಗ್ಗೆ ಮಾತಾಡಬೇಕು. ರಾಮನಗರ ಜಿಲ್ಲೆಗೆ ಮಾಗಡಿ ಬರುತ್ತೆ, ಮತ್ತೆ ಬಾರ್ಡರ್ ಕುಣಿಗಲ್ಗೂ ಬರ್ತದೆ. ನೀವು ಏನಿವತ್ತು ಲಿಂಕ್ ಕೆನಾಲ್ ತಗೊಂಡು ಮಾಡಿ ನೀರು ತಗೊಂಡು ಹೋಗ್ತಿದ್ದೀರಾ? ನಾನಿವತ್ತು ತೀವ್ರವಾಗಿ ನೀರು ಅದು ಬರಲ್ಲ, ನನಗೆ ಕುಣಿಗಲ್ಗೆ ಬರಲ್ಲ ನೀರು, ಮಾ ತುಮಕೂರು ಜಿಲ್ಲೆಗೆ ನಮಗೆ ಬರೋ ಪ್ರಮಾಣದಲ್ಲಿ ನೀರು ಬರ್ತಿಲ್ಲ. ಇದು ರಾಜಕೀಯದ ಸ್ಟಂಟು, ದುಡ್ಡು ಹೊಡೆಯುವಂತ ಕಾರ್ಯಕ್ರಮ. ಏನಿವತ್ತು ಈ ಯೋಜನೆ ತಗೊಂಡಿದ್ದಾರೆ, ಈ ದುಡ್ಡು ಹೊಡೆದು ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಏನಾದ್ರೂ ಮಾಡಿ ಪಾರ್ಲಿಮೆಂಟ್ ಗೆಲ್ಬೇಕು ಅಂತೇಳಿ ಕುತಂತ್ರದ ಯೋಜನೆಗೆ ಮುಖ್ಯಮಂತ್ರಿಗಳು ಬರ್ತಿದ್ದಾರೆ. ಇವತ್ತು ಎತ್ತಿನೊಳೆ ಮುಖ್ಯಮಂತ್ರಿಗಳೇ ಅದಕ್ಕೆ ಆಡಳಿತಾತ್ಮಕ ಅನುಮೋದನೆ ಕೊಟ್ಟಂಥದ್ದು. ಹೋದ ಒಂದು ಚುನಾವಣೆ ಎರಡ್ ಸಾವಿರದ ಹದಿಮೂರಲ್ಲಿ ಮುಖ್ಯಮಂತ್ರಿ ಆಗಿದ್ದಾಗ ಅನುಮೋದನೆ ಕೊಟ್ಟರು. ಇವತ್ತು ಕೂಡ ಎತ್ತಿನೊಳಗೆ ಒಂದು ರೂಪಾಯಿ ಹಣ ಇಟ್ಟಿಲ್ಲ. ನಮ್ಮ ಸರ್ಕಾರ ಇದ್ದಾಗ ಎಷ್ಟು ಹಣ ಕೊಟ್ಟಿದ್ದು. ಈಗ ಸಿದ್ದರಾಮಯ್ಯವರು ಮುಖ್ಯಮಂತ್ರಿಯಾಗಿ ಒಂದು ವರ್ಷ ತುಂಬಿತು, ಎರಡು ಬಡ್ಜೆಟ್ ಮಂಡಿಸಿದ್ದಾರೆ.
ಸಿದ್ದರಾಮಯ್ಯನವರು ಬಿಜೆಪಿ ಸರ್ಕಾರದಲ್ಲಿ ಎತ್ತಿನೊಳಗೆ ಹಣನೇ ಕೊಟ್ಟಿಲ್ಲ ಅಂತ ಹೇಳ್ತಾರಲ್ಲ ಸರ್.
ಬಟ್ ಹೇಳ್ತೀನಿ ಹೇಳ್ತೀನಪ್ಪ ಹೇಳ್ತೀನಿ ನಾಳೆ ಪ್ರೆಸ್ ಮೀಟ್ ಮಾಡ್ತಾ ಇದ್ದೀನಿ ಆ ಬಡ್ಜೆಟ್ ಬಗ್ಗೆ. ಈಗ ನೀವು ಕೇಳಿದ್ಕೆ ಎತ್ತಿ ಈ ಲಿಂಕ್ ಏನಾದ್ರು ಕೇಳಿದ್ಕೆ ಇದನ್ನ ಲಿಂಕ್ ಮಾಡಿದೆ ನಾನು. ಯಾವ್ದಂದ್ರೆ ಮೇಕೆದಾಟು ಪಾದಯಾತ್ರೆ ಮಾಡಿದ್ರಲ್ಲಪ್ಪ, ಗ್ಲಾಸ್ ಹಾಕೊಂಡು ಬಿಸಿಲಲ್ಲಿ ಮಾಸ್ಕ್ ಹಾಕೊಂಡು ಕೊರೋನಾ ವ್ಯಾಕ್ಸಿನೇಷನ್ ಇದ್ದಾಗ ಎಸ್ ಒ ಪಿನ ವೈಲೇಷನ್ ಮಾಡಿ ಕೇಸ್ ಹಾಕ್ಸ್ಕೊಂಡು ಪಾದಯಾತ್ರೆ ಮಾಡಿದ್ರಲ್ಲಪ್ಪ, ಮರ್ತೋಯ್ತಾ ಮುಖ್ಯಮಂತ್ರಿಗಳಿಗೆ? ಡಿ ಕೆ ಶಿವಕುಮಾರ್ ಉಪಮುಖ್ಯಮಂತ್ರಿಗಳಿಗೆ ಮರ್ತೋಯ್ತಾ? ಯಾಕೆ ಅದನ್ನ ಮಾಡಿಲ್ಲ ಯೋಜನೆನ? ಯಾರು ಪ್ರಶ್ನೆ ಮಾಡಲ್ಲ ಅನ್ಕೊಂಡ್ಬಿಟ್ಟಿದಾರ? ಅಸೆಂಬ್ಲಿ ನನಗೆ ಅವಕಾಶ ಸಿಕ್ಕಿರಲಿಲ್ಲ ಬಡ್ಜೆಟ್ ಬಗ್ಗೆ ಮಾತಾಡಕ್ಕೆ. ಸಿಕ್ಕಿದ್ರೆ ಸಿದ್ದರಾಮಯ್ಯನವ್ರು ಕೇಳ್ತಾ ಇದ್ದೆ. ಸಿದ್ದರಾಮಯ್ಯನವರಿಗೆ ಒಂದು ರೂಪಾಯಿ ಹಣ ಇಲ್ಲ. ಅದಕ್ಕೆ ಇವತ್ತು ಕೇಂದ್ರ ಸರ್ಕಾರವನ್ನ ಎರಡ್ ಸಾವಿರದ ಹದಿನಾಲ್ಕರಿಂದ ಹದಿನೆಂಟರವರೆಗೆ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಆಗಿದ್ರು, ನರೇಂದ್ರ ಮೋದಿಯವರೇ ದೇಶದ ಪ್ರಧಾನಮಂತ್ರಿ ಆಗಿದ್ರು. ಅವರ ಬಡ್ಜೆಟ್ ಅಲ್ಲಿ ಒಂದು ದಿನಾನೂ ಕೂಡ ಚಕಾರ ಎತ್ತಿಲ್ಲ ಕೇಂದ್ರ ಸರ್ಕಾರದ ಬಗ್ಗೆ. ಇವತ್ತು ರಾಜ್ಯ ಸ ರಾಜ್ಯಪಾಲರ ಭಾಷಣ ತೆಗೆದ್ರೆ ನಲವತ್ತು ಸಲ ಕೇಂದ್ರ ಸರ್ಕಾರ ಬೈತಾರೆ. ಇವರು ಯಾವುದು ಬಡ್ಜೆಟ್ ಮಂಡನೆ ಮಾಡ್ತಾರೆ, ರಾಜ್ಯದ ಹಣಕಾಸು ಆಯವ್ಯಯವನ್ನು ಮಂಡಿಸ್ತಾರೆ, ಅದ್ರಲ್ಲಿ ನಲವತ್ತು ಸಲ ಟೀಕೆ ಮಾಡ್ತಾರೆ. ಯಾವುದು ಮುಕ್ತಾಯದ ಹಂತದಲ್ಲಿ ಹಣಕಾಸಿನ ಬಗ್ಗೆ ಎಲ್ಲ ಡಿಬೇಟ್ ಆದ್ಮೇಲೆ ಪುನಃ ಅದ್ರ ಬಗ್ಗೆ ಉತ್ತರ ಕೊಡ್ತಾರೆ, ಅದರಲ್ಲಿ ಕೇಂದ್ರ ಸರ್ಕಾರವನ್ನು ನಲವತ್ತು ಸಲ ಟೀಕೆ ಮಾಡ್ತಾರೆ ಅಂತ ಹೇಳಿದ್ರೆ ರಾಜ್ಯದ ಜನತೆಗೆ ಇವತ್ತು ಗೊತ್ತಿದೆ, ಸಿದ್ದರಾಮಯ್ಯನವರ ಸರ್ಕಾರ ಬಂದ್ಮೇಲೆ ಈ ರಾಜ್ಯ ದಿವಾಳಿಯಾಗಿದೆ. ಕುಡಿಯೋ ನೀರಿಗೆ ಒಂದು ರೂಪಾಯಿ ಹಣ ಇಲ್ಲ. ಬರಗಾಲಕ್ಕೆ ಇವತ್ತು ಇಡೀ ದೇಶದಲ್ಲಿ ಕರ್ನಾಟಕದಲ್ಲಿ ಬಂದಂತ ಬರಗಾಲ ಕರ್ನಾಟಕ ರಾಜ್ಯದ ಸ್ವಾತಂತ್ರ್ಯದ ನಂತರ ಇತಿಹಾಸದಲ್ಲಿ ಇನ್ನೂರ ಇಪ್ಪತ್ತ ಮೂರು ತಾಲೂಕುಗಳನ್ನ ಬರಪೀಡಿತ ತಾಲೂಕು ಅಂತ ಘೋಷಣೆ ಮಾಡಿರಲಿಲ್ಲ. ಇವತ್ತು ಘೋಷಣೆ ಮಾಡಿದ್ರೆ ಸರ್ಕಾರ ಕೊಟ್ಟಿರೋದೆಷ್ಟು? ಕೇವಲ ಆರ್ನೂರು ರೂಪಾಯಿ, ಆರ್ ಸಾವಿರ ರೂಪಾಯಿ, ಆರ್ನೂರು ಕೋಟಿ ಕೊಟ್ಟಿದೆ.
ಸರ್, ಈಗ ಅದಿರ್ಲಿ ಸರ್, ಈಗ.